ಮತ್ತೊಮ್ಮೆ ನನ್ನೆಲ್ಲ ಆತ್ಮೀಯ ಕನ್ನಡದ ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಕಳೆದ ತರಗತಿಯೊಳಗೆ ನಾವು ನೋಡ್ಕೊಂಡು ಬಂದ್ವಿ 5 ಪದ್ಯಗಳನ್ನು. ಆ 5 ಪದ್ಯಗಳಲ್ಲಿ ಸೀತೆಯನ್ನು ಲಕ್ಷ್ಮಣ ಕಾಡಿಗೆ ಕರ್ಕೊಂಡು ಬರ್ತಾ ಇದ್ದಾನೆ. ಭಯಂಕರವಾಗಿರ್ತಕ್ಕಂಥ ಆ ಕಾಡಿನೊಳಗೆ ಸೀತೆ ಬಂದಾಗ ಯಾಕೆ ನನ್ನ ಇಲ್ಲಿ ಕರ್ಕೊಂಡು ಬಂದು ಅನ್ನುವಂಥ ವಿಚಾರಗಳನ್ನು ಕೇಳುವಂಥದ್ದು. ಇನ್ನು ಮುಂದುವರೆದ ಭಾಗ ಪದ್ಯ 6. ದೇವಿ, ನಿನಗೆನ್ನಗಂ ಪೇಳುವುದಿಲ್ಲ ಅಪವಾದವಂ ಆವರಿಸೆ ನಿನ್ನನ್ನು ಅಲ್ಲದೆ ರಘುಕುಲೋದ್ಭವಂ ಸೀವರಿಸಿ ಬಿಟ್ಟು ಕಾಂತಾರಕ್ಕೆ ಕಳುಹಿ ಬಾ ಎಂದೆನಗೆ ನೇಮಿಸಿದೊಡೆ ಆ ವಿಭುವಿನ ಆಜ್ಞೆಯ ಮೀರಲರಿಯದೆ ನಿಮ್ಮನ್ ಈ ವಿಪೀನ ಒಡಗೊಂಡು ಬಂದೆನ್. ಇನ್ನು ವಯ್ಯ ವಯ್ಯನೆ ಆವಲ್ಲಿಗಾದುಡಂ ಪೋಗೆಂದು ಲಕ್ಷ್ಮಣಂ ಬಾಷ್ಪಲೋಚನನಾದನು. ಈ ಪದ್ಯದೊಳಗೆ ಸತ್ಯವನ್ನು ಹೇಳ್ಕೊಂಡು ಬರ್ತಾ ಇದ್ದಾನೆ ಲಕ್ಷ್ಮಣ. ಹೇ ದೇವಿ, ನಿನಗೆ ಇದುವರೆಗೆ ಹೇಳಿರಲಿಲ್ಲ, ಲೋಕದ ಅಪವಾದವು ಬರಲು ಶ್ರೀರಾಮನು ನಿನ್ನ ಮೇಲೆ ಅಸಹ್ಯಪಟ್ಟು ನಿನ್ನನ್ನು ಇಷ್ಟಪಡದೆ ನಿನ್ನನ್ನು ತೊರೆದು ಕಾಡಿಗೆ ಕಳುಹಿ ಬಾ ಎಂದು ನನಗೆ ಅಪ್ಪಣೆ ಮಾಡಿದ್ದಾನೆ. ಆ ಪ್ರಭುವಿನ ಆಜ್ಞೆಯನ್ನು ಮೀರಲು ಸಾಧ್ಯವಿಲ್ಲದೆ ನಿಮ್ಮನ್ನು ಈ ಕಾಡಿಗೆ ಕರೆದುಕೊಂಡು ಬಂದೆನು. ದೇವಿ, ಇನ್ನು ಮೆಲ್ಲ ಮೆಲ್ಲನೆ ಈ ಕಾಡಿನೊಳಗೆ ನೀವೆಲ್ಲಾದರೂ ಹೋಗ್ರಿ ಅನ್ನುವಂಥ ರೀತಿಯೊಳಗೆ ಹೇಳ್ತಾ ಅತ್ಯಂತ ಕಣ್ಣಿನಲ್ಲಿ ನೀರು ತುಂಬಿಕೊಂಡಿರ್ತಕ್ಕಂಥ ಲಕ್ಷ್ಮಣ ಈ ಮಾತುಗಳನ್ನು ಹೇಳಿಕೊಂಡು ಬರುವಂಥ ಪದ್ಯದ ಭಾವಾರ್ಥ 6. ಇನ್ನು ಪದ್ಯ 7. ಬಿರುಗಾಳಿ ಪೊರೆಯಲ್ಕೆ ಕಂಪಿಸಿ ಫಲಿತ ಕದಳಿ ಮುರಿದು ಇಳೆಗೊರಗುವಂತೆ ಲಕ್ಷ್ಮಣನ ಮಾತು ಕಿವಿದೆರೆಗೆ ಬೀಳದ ಮುನ್ನ ಹಮ್ಮಯಿಸಿ ಬಿದ್ದಳು ಅಂಗನೆ ಧರಿಗೆ ನಡು ನಡುಗುತ್ತ ಮರೆದಳು ಅಂಗೋಪಾಂಗಮಂ. ಬಳಿಕ ಸೌಮಿತ್ರಿ ಮರುಗಿ ತಣ್ಣೀರದೆಳೆದು ಪತ್ರದೋಳ್ ಕೊಡೆವಿಡಿದು ಸೆರಗಿಂದೆ ಬೀಸಿ ರಾಮನ ಸೇವೆ ಸಂದುದೇ ತನಗೆಂದು ರೋಧಿಸಿದನು. ಅತ್ಯಂತ ಬಿರುಸಾಗಿ ಬೀಸುವಂಥ ಗಾಳಿ ಅಂದರೆ ಚಂಡಮಾರುತ. ಆ ಚಂಡಮಾರುತದ ಹೊಡೆತಕ್ಕೆ ಫಲಭರಿತವಾಗಿರ್ತಕ್ಕಂಥ ಬಾಳೆಯ ಗಿಡವು ನಡುಗಿ ಬಿಟ್ಟು ಭೂಮಿಯ ಮೇಲೆ ಬೀಳುವಂಥ ರೀತಿಯೊಳಗೆ ಲಕ್ಷ್ಮಣನ ಮಾತು ಕೇಳೋಕ್ಕಿಂತ ಮುಂಚೆನೇ ಸೀತೆ ನಡುತ್ತಾ ಅತ್ಯಂತ ಗಾಬರಿಯಿಂದ ಎಚ್ಚರ ತಪ್ಪಿ ಭೂಮಿ ಮೇಲೆ ಬಿದ್ದು ಬಿಡ್ತಾಳೆ. ಅದನ್ನು ನೋಡಿರ್ತಕ್ಕಂಥ ಲಕ್ಷ್ಮಣ ಆ ಭೂಮಿ ಮೇಲೆ ಬಿದ್ದಿರ್ತಕ್ಕಂಥ ಸೀತೆಯ ಅಂಗಾಂಗಗಳು ಮರೆತು ಬಿಡ್ತಾಳೆ. ಬಳಿಕ ಲಕ್ಷ್ಮಣ ಏನು ಮಾಡ್ತಾನೆ, ಬಹಳಷ್ಟು ಮರುಗಿಬಿಟ್ಟು ತಣ್ಣೀರನ್ನು ಚಿಮುಕಿಸಿ ಅಲ್ಲೇ ಎಲೆಗಳಿಂದ ಆಕೆಗೆ ಕೊಡೆಯನ್ನು ಹಿಡಿದು ನೆರಳನ್ನು ಮಾಡಿ ತನ್ನ ಸೆರಗಿನಿಂದ ಬೀಸಿ ಶ್ರೀರಾಮನ ಸೇವೆ ನನಗೆ ಇಂದಿಗೆ ಮುಗಿದು ಹೋಯ್ತೆ ಅನ್ನುವಂಥ ರೀತಿಯೊಳಗೆ ಅತ್ಯಂತ ದುಃಖಿತನಾಗಿ ಹೇಳುವಂಥ ಪದ್ಯದ ಭಾವಾರ್ಥ 7.
ಲಕ್ಷ್ಮಣನಿಂದ ಉಪಚರಿಸಿಕೊಂಡಿರ್ತಕ್ಕಂಥ ಸೀತೆ ಎಚ್ಚರಗೊಂಡು ಮುಂದೆ ಹೇಳ್ಕೊಂಡು ಬರುವಂಥ ಪದ್ಯ 8. ಬಿಟ್ಟನೆ ರಘುದ್ವಯಂ ಎನ್ನನು ಅಕಟಕಟ ತಾ ಮುಟ್ಟನೆ ನೆಗಲ್ದ ಬಾಳ್ಕೆಗೆ ಸಂಚಕಾರಮಂ ಕೊಟ್ಟನೆ ಸುಮಿತ್ರಾ ತನುಜ ಕಟ್ಟರಣ್ಯದೋಳ್ ಕಳುಹಿ ಬಾ ಎಂದು ನಿನಗೆ ಕೊಟ್ಟನೆ ನಿರೂಪಮಂ ತಾನ್ ಎನ್ನ ಕಣ್ಬಟ್ಟೆಗೆಟ್ಟನೆ ಮನೋವಲ್ಲಭನನ್ ಅಗಲ್ದು ಅಡವಿಯೋಳ್ ನೆಟ್ಟನೆ ಪಿಶಾಚದ ಓಲ್ ಎಂತಿಹೆನೋ ಕೆಟ್ಟೆನಲು ಆ ಎಂದು ವರಲ್ದಳ್ ಅಬಲೆ. ಆತ್ಮೀಯ ವಿದ್ಯಾರ್ಥಿಗಳೇ, ಹಲುಬಿದಳ್ ಕಲ್ಮರಂ ಕರಗುವಂತೆ ಅನ್ನುವಂಥ ಶೀರ್ಷಿಕೆ 8, 9ರಿಂದ ಪದ್ಯಗಳು ಪ್ರಾರಂಭ ಆಗ್ತವೆ. ಯಾವ ರೀತಿಯೊಳಗೆ ಸೀತೆ ಹಲುಬಿದಳು, ಯಾವ ರೀತಿಯೊಳಗೆ ನೋವನ್ನು ವ್ಯಕ್ತಪಡಿಸಿದ್ಲು ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಕೊಂಡ್ಬರ್ತೇವೆ. ರಘು ವಂಶ ಶ್ರೇಷ್ಠನಾಗಿರ್ತಕ್ಕಂಥ ಶ್ರೀರಾಮಚಂದ್ರ ನನ್ನನ್ನು ತೊರೆದು ಬಿಟ್ಟನೆ, ಅಯ್ಯೋ ಇನ್ನು ನನ್ನನ್ನು ಮುಟ್ಟೋದಿಲ್ವೇ, ಪ್ರಸಿದ್ಧವಾಗಿರ್ತಕ್ಕಂಥ ವೈವಾಹಿಕ ಜೀವನವನ್ನು ಅಂತ್ಯಗೊಳಿಸಲು ಮುಂಗಡವನ್ನು ನಾನು ಕೊಟ್ಟನೆ. ಹೇ ಲಕ್ಷ್ಮಣ, ದಟ್ಟವಾಗಿರ್ತಕ್ಕಂಥ ಕಾಡಿನೊಳಗೆ ನನ್ನ ತುಂಬು ಗರ್ಭಿಣಿಯಾಗಿರ್ತಕ್ಕಂಥ ನನ್ನ ಬಿಟ್ಟು ಬಾ ಅನ್ನುವಂಥ ರೀತಿಯೊಳಗೆ ನಿನಗೆ ಅಪ್ಪಣೆ ಮಾಡಿದ್ನೆ. ಪ್ರಾಣಕಾಂತನನ್ನು ಅಗಲಿ ಈ ಅರಣ್ಯದೊಳಗೆ ನಾನು ಪಿಶಾಚಿ ಥರ ಇರಬೇಕಾಗುತ್ತಲ್ಲ, ಅಯ್ಯೋ ನಾನು ಕೆಟ್ಟೆನಲ್ಲ ಅನ್ನುವಂಥ ರೀತಿಯೊಳಗೆ ಸೀತೆ ರೋಧನೆ ಮಾಡುವಂಥ ಪದ್ಯ 8. ಇನ್ನು ಪದ್ಯ 9, ಯಾವ ರೀತಿಯೊಳಗೆ ಶ್ರೀರಾಮಚಂದ್ರ ಸೀತೆಯನ್ನು ಪಡ್ಕೊಂಡು ಬಂದಿದ್ದ ಅನ್ನುವಂಥ ವಿಚಾರಗಳನ್ನು ಬಹಳ ದುಃಖದಿಂದ ಹೇಳ್ಕೊಂಡು ಬರುವಂಥ ಪದ್ಯ 9. ಎಂದು ಕೌಶಿಕ ಮುನಿಪನೊಡನೆ ಮಿಥಿಲಾಪುರಕ್ಕೆ ಬಂದು ಹರಧನುವ ಮುರಿದು ಎನ್ನಂ ಮದುವೆಯಾದನ್ ಅಂದು ಮೊದಲಾಗಿ ರಮಿಸಿದನ್ ಎನ್ನೋಳ್ ಅಗಲ್ದೊಡೆ ತಾಂ ನವೆದನಲ್ಲದೆ ವಂದಿದನೆ ಸೌಖ್ಯಮಂ ರಾಮನ್ ಎನಗಾಗಿ ಕಪಿವೃಂದಮಂ ನೆರಪಿ ಕಡಲಂ ಕಟ್ಟಿ ದೈತ್ಯರಂ ಕೊಂದು ಅಗ್ನಿಮುಖದೋಳ್ ಪರೀಕ್ಷಿಸಿದನ್ ಎನ್ನೋಳ್ ಅಪರಾಧಮಂ ಕಾಣಿಸಿದನೆ. ಸೀತಾದೇವಿ ತನ್ನ ಹಳೆಯ ಜೀವನವನ್ನು ನೆನಪು ಮಾಡಿಕೊಳ್ಳುವಂಥ ಅದ್ಭುತವಾಗಿರ್ತಕ್ಕಂಥ ಪದ್ಯ 9. ಮಿಥಿಲಾ ನಗರಕ್ಕೆ ಶ್ರೀರಾಮನು ವಿಶ್ವಾಮಿತ್ರರೊಡಗೂಡಿ ಬಂದು ಅಲ್ಲಿ ಸ್ವಯಂವರ ಏರ್ಪಾಟು ಮಾಡಿರ್ತಾರೆ. ಶಿವಧನಸ್ಸನ್ನು ಮುರಿದು ನನ್ನನ್ನು ಮದುವೆಯಾದನೋ ಅಂದಿನಿಂದ ಮೊದಲುಗೊಂಡು ನನ್ನ ಜೊತೆಯಲ್ಲಿಯೇ ಸುಖವನ್ನು ಅನುಭವಿಸಿದಂಥ ವ್ಯಕ್ತಿ ಶ್ರೀರಾಮಚಂದ್ರ. ನಾನು ಅಗಲಿದಾಗ ತಾನು ನವೆದನಲ್ಲದೆ ಸುಖವನ್ನು ಅನುಭವಿಸಿದಾನೆ. ಇವ ನನ್ನನ್ನು ಬಿಟ್ಟು ಬಂದರೆ ಆತಲ್ಲಿ ಸುಖವಾಗಿರ್ತಾನ ಲಕ್ಷ್ಮಣ? ಆತ ಕೂಡ ನೋವನ್ನು ಅನುಭವಿಸ್ತಾ ಇರ್ತಾನೆ.
ಮತ್ತೆ ಹಳೆಯದನ್ನು ನೆನಪು ಮಾಡ್ಕೊಳ್ತಾ ಇದ್ದಾಳೆ. ನನಗಾಗಿ ಕಪಿಗಳ ಸಮೂಹವನ್ನು ಸೇರಿಸಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಲಂಕೆಗೆ ಹೋಗಿರ್ತಾನಲ್ಲ ಆ ಸಂದರ್ಭ. ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ರಾಕ್ಷಸರನ್ನು ಕೊಂದು ನನ್ನನ್ನು ಪಡ್ಕೊಂಡು ಬರ್ತಾನೆ. ಅಲ್ಲಿಗೂ ಅನುಮಾನ ಬಂದು ಅಗ್ನಿ ಪ್ರವೇಶದ ಮೂಲಕ ನನ್ನನ್ನು ಪರೀಕ್ಷೆ ಮಾಡಿ, ಇಷ್ಟೆಲ್ಲ ಪರೀಕ್ಷೆ ಮಾಡಿ ನನ್ನನ್ನು ಸ್ವೀಕರಿಸಿರ್ತಕ್ಕಂಥ ಶ್ರೀರಾಮಚಂದ್ರ ಈಗ ನನ್ನಲ್ಲಿ ಅಪರಾಧವನ್ನು ಕಂಡು ಹಿಡಿದನೆ ಲಕ್ಷ್ಮಣ ಅನ್ನುವಂಥ ಪದ್ಯದ ಭಾವಾರ್ಥ 9. ಇನ್ನು ಪದ್ಯ 10. ಏಕೆ ನಿಂದಿಹೆ ಪೋಗು ಸೌಮಿತ್ರಿ, ಕೋಪಿಸನೆ ಕಾಕುತ್ಸನಿಲ್ಲಿ ತಳುವಿದಡೆ, ನೆರೆ ಉಂಟು ನನಗೀ ಕಾಡೋಳ್ ಉಗ್ರ ಜಂತುಗಳು, ಅಲ್ಲಿ ರಘುನಾಥ ಏಕಾಕಿಯಾಗಿರ್ಪನು. ಲೋಕದ ಅರಸು ಏಗೈದೊಡಂ ತನ್ನ ಕಿಂಕರರ್ ಬೇಕು ಬೇಡೆಂದು ಪೇಳರೇ, ಭರತ ಶತ್ರುಘ್ನರು ಈ ಕೆಲಸಕ್ಕೊಪ್ಪಿದರೆ ಹನುಮಂತ ನಿರ್ದಪನೆ ಪೇಳೆಂದಳು ಅಬಲೆ. ಲಕ್ಷ್ಮಣ, ಇನ್ನೂ ಏಕೆ ನಿಂತಿರುವೆ ಇಲ್ಲೇ, ಹೋಗು. ಇಲ್ಲಿ ತಡ ಮಾಡಿದರೆ ಶ್ರೀರಾಮಚಂದ್ರನು ಕೋಪಿಸಿಕೊಳ್ಳೋದಿಲ್ವೇ? ಈ ಕಾಡಿನೊಳಗೆ ನನಗೆ ಕ್ರೂರ ಜಂತುಗಳ, ಕ್ರೂರ ಮೃಗಗಳ ಸಹಾಯ ಇದೆ. ಅಲ್ಲಿ ಶ್ರೀರಾಮನು ಒಬ್ಬಂಟಿಗನಾಗಿದ್ದಾನೆ. ಲೋಕದಲ್ಲಿ ರಾಜನಾದವನು ಏನು ಮಾಡಿದರೂ ತನ್ನ ಕಿಂಕರರು ಬೇಕು ಬೇಡೆಂದು ಹೇಳ್ತಾರೆಯೇ? ಭರತ ಶತ್ರುಘ್ನರು ಇದಕ್ಕೆ ಒಪ್ಪಿದರೆ ಹನುಮಂತನು ಸುಮ್ಮನಿದ್ದೇನೆ ಲಕ್ಷ್ಮಣ ಹೇಳಪ್ಪ ಅನ್ನುವಂಥ ರೀತಿಯೊಳಗೆ ಸೀತೆ ದುಃಖವನ್ನು ವ್ಯಕ್ತಪಡಿಸುವಂತಹ ಪದ್ಯದ ಭಾವಾರ್ಥ 10. ಪದ್ಯ 11. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡು ಪಾತಕಂಗೆ ಇದು ಪೆಣ್ಣಾಗಿ ಸಂಭವಿಸಿದ ಒಡಲಂ ಪೊರೆವುದು ಎನ್ನೊಳ್ ಅಪರಾಧಮುಂಟು. ಸಾಕಿಲ್ಲಿ ಇರಬೇಡ ನೀನು, ನಡೆ ಪೋಗು, ನಿಲ್ಲದಿರ್ ನಿನಗೆ ಮಾರ್ಗದೋಳ್ ಆಗಲ್ ಅಡಿಗಡಿಗೆ ಸುಖಂ ಎಂದು ಸೀತೆ ಕಂಬನಿಗಳಂ ಮಿಡಿದು ಆರ್ತೆಯಾಗಿರಲು ಸೌಮಿತ್ರಿ ನುಡಿದನು ಆ ವಿಪಿನದ ಅಭಿಮಾನಿಗಳಿಗೆ. ಶ್ರೀರಾಮನಲ್ಲಿ ಯಾವ ತಪ್ಪೂ ಇಲ್ಲ ಲಕ್ಷ್ಮಣ. ಹೆಚ್ಚಾದ ಪಾಪವನ್ನು ಮಾಡಿ ಹೆಣ್ಣಾಗಿ ಹುಟ್ಟಿದ ದೇಹವನ್ನು ಕಾಪಾಡುತ್ತಿರುವುದೇ ನಾನು ಮಾಡುತ್ತಿರುವಂತಹ ತಪ್ಪು. ಇನ್ನು ಸಾಕು, ನೀನು ನಡೆ ಹೋಗು, ನಿಲ್ಲಬೇಡ. ನಿನ್ನ ದಾರಿಯಲ್ಲಿ ಹೆಜ್ಜೆ ಹೆಜ್ಜೆಗೆ ಸುಖ ಉಂಟಾಗಲಿ, ಒಳ್ಳೆಯದಾಗಲಿ ಎಂದು ಸೀತೆಯು ಕಣ್ಣೀರನ್ನು ಸುರಿಸ್ತಾ ದುಃಖದಿಂದ ಕೂಡಿರಲು ಲಕ್ಷ್ಮಣನು ಸುತ್ತಮುತ್ತಲಿರುವಂಥ ಆ ವನದ ಅಧಿದೇವತೆಗಳಿಗೆ ಹೀಗೆಂದು ಪ್ರಾರ್ಥಿಸಿದನು ಅನ್ನುವಂಥ ಪದ್ಯದ ಭಾವಾರ್ಥ 11. ಯಾವ ರೀತಿಯೊಳಗೆ ಲಕ್ಷ್ಮಣ ಆ ವನ ದೇವತೆಗಳಿಗೆ ಪ್ರಾರ್ಥನೆ ಮಾಡಿಕೊಂಡ ಅನ್ನುವಂಥ ಪದ್ಯಗಳನ್ನು ಮುಂದಿನ ತರಗತಿಗಳಲ್ಲಿ ಭೇಟಿಯಾಗೋಣಂತ. ನಮಸ್ಕಾರ.